HUBLI ಗಂಡನ ಟಾರ್ಚರ್ ತಾಳಲಾರದೆ ಹೆಂಡತಿ ಆತ್ಮಹತ್ಯೆ, ಸಾದಿಕ್ ವಿರುದ್ಧ F I R.
ಬೇರೆ ಕಡೆ ಎಲ್ಲೇ ದರ್ಗಾಕ್ ಹೋಗಿ ಊಟ ಇಸ್ಕೊಂಡ್ ಬಂದು ಊಟ ಮಾಡಿ ಮಕ್ಕೊಂಡಿದ್ಲಂತ್ರಿ. ಎಂಟು ಗಂಟೆಗೆ ಮತ್ತೊಬ್ಬ ನಮ್ಮ ತಂಗಿಗೆ ನಮ್ಗೆ ಹೆದರ್ತಿದ್ಲ. ಯಾವಾಗ ಏನಾರು ಫೋನ್ ಮಾಡಿ ಹೇಳಿದ್ರು ಏನು ಮಾಡ್ತಾರೆ ಅಂತೇಳಿ ಮತ್ತೊಬ್ಬ ತಂಗಿಗೆ ಹೇಳ್ಯಾಳ್ರಿ, ಹಿಂಗೆ ಹಿಂಗೆ ಐತಕ್ಕ, ಹಿಂಗೆ ಕಷ್ಟ ಕೊಡಕಂತಾನ, ನಾ ಬೇರೆ ಕಡೆ ಹೋಗಿ ಊಟ ಇಸ್ಕೊಂಡು ಬಂದು ಊಟ ಮಾಡಿ ಮಕ್ಕೊಂಡೇನಕ್ಕ ಅಂತ ಹೇಳಿದ್ಲು. ಆಕಿ ಏನಲ್ಲ, ಯಾವ ಬೇಡ, ಈಗ ಅಣ್ಣಾರ್ದ ಸಿಟ್ಟು ತಣ್ಣಗಾಗೈತಿ, ನಾ ಹೇಳ್ತೀನಿ ಫೋನ್ ಮಾಡಿ, ನೀ ನಾಳೆ ಆಧಾರ್ ಕಾರ್ಡ್ ಇದೈತಿ ಫ್ರೀ ಐತಿ ಬಂದು ಬಿಡು ಅಂತ ಹೇಳಿ ನಮ್ಮ ತಂಗಿ ಹೇಳಿದ್ರಿ. ಅಷ್ಟೊತ್ತಿಗೆ ಆಕಿ ಹೇಳಿ ಇದು ಮಾಡಲ್ರಿ. ಮೂರು ಗಂಟೆಗೆ ಇಷ್ಟ ಇದು ಮೂರು ಗಂಟೆಗೆ ಹಿಂಗೆ ಅಲ್ಲಿ ಏನು ಹಾಕೋಣ ಅಂತ ಹೇಳಿ ನಮ್ಮ ತಮ್ಮನ್ಗೆ ಐದು ಗಂಟೆಗೆ ಫೋನ್ ಬಂತ್ರಿ ಸರ್. ಹಾಂ, ಅಷ್ಟು ಟಾರ್ಚರ್ ಕೊಡ್ತಿದ್ದಾರೆ ಸರ್ ಅವ. ಆಕಿಗೆ ಎಲ್ಲಿ ಕುಂದ್ರಾಕ್ ಕೊಡ್ತಿದ್ದಿಲ್ಲ, ನಿಂದ್ರಾಕ್ ಕೊಡ್ತಿದ್ದಿಲ್ಲ, ಆಕಿ ಮನ್ಯಾಗ ಇರಾಕ್ ಕೊಡ್ತಿದ್ದಿಲ್ಲ. ಬರೇ ನಮ್ಮ ನಿಮ್ಮ ಅಕ್ಕ ತಂಗಿರು ಹಂಗೆ ಮಾಡ್ತಾರೆ, ನಿಮ್ಮ ಅಣ್ಣ ಹಿಂಗೆ ಮಾಡ್ತಾರೆ. ಹ್ಞೂ, ಅದು ಪದೇ ಪದೇ ಟಾರ್ಚರ್. ಅವರ ಇಬ್ಬರು ಅಕ್ಕ ತಂಗಿಯರು ಮತ್ತು ಅವರ ಸಾದಿಕ ಸಾದಿಕ ಸಾದಿಕರ ಅಣ್ಣ ಅವರೆಲ್ಲ ಟಾರ್ಚರ್ ಕೊಡ್ತಿದ್ರು. ಮತ್ತು ಆಮೇಲೆ ಏನು ಹೇಳ್ತಿದ್ದ, ಏ ನೀನು ಅವರು ವರದಕ್ಷಿಣೆ ಕೊಡಾಕ್ ಕುಂತಿಲ್ಲ, ವರದಕ್ಷಿಣೆ ಕೊಡಕ್ ಕೊಟ್ಟಿಲ್ಲ, ಆದ್ ಕೊಟ್ಟಿಲ್ಲ, ಈದ್ ಕೊಟ್ಟಿಲ್ಲ.
ಅವ ಭಾಳ ಟಾರ್ಚರ್ ಮಾಡ್ತಿದ್ದ ಆ ಹುಡುಗ. ಆಜು ಬಾಜು ಹೆಣ್ಮಕ್ಳವ್ರವ್ರು ಬಂದು ನಮಗೆಲ್ಲ ಹೇಳಿದ್ರು, ಹಿಂಗೆ ಹಿಂಗೆ ನೀವು ಹಿರಿಯರದಿರಿ, ಸ್ವಲ್ಪ ಬಂದು ಬುದ್ಧಿ ಹೇಳ್ರಿ ಅಂತ ಹೇಳಿದ್ರು. ನಾ ಆಮ್ಯಾಗ ಹುಡುಗಗೆ ಹುಡುಗ ಹೋಗಿ ವಿಚಾರಿದ ಮ್ಯಾಗ ಅವ ಆನಂದ್ ನಗರ ಸಾದಿಕ್ ಅಂತ ಹುಡುಗ ಗುರ್ತಾತ. ಅಲ್ಲೇ ಸಮಾಜದವ್ರಿಗೆ ಹಿಂಗೆ ಹಿಂಗೆ ರೀ ಅಂತ ತಿಳಿಸಿದೆ. ಏ ಇಲ್ಲ, ನೀವು ಕರ್ಕೊಂಡು ಬರ್ರಿ, ಇಲ್ಲೇ ಮಾತಾಡೋಣ. ಅಲ್ಲೇ ಆನಂದ್ ನಗರಿಗೆ ಕರ್ಕೊಂಡು ಹೋಗಿ ನಂತರ ಅಲ್ಲೇ ಯಾರು ಗುರ್ತಿಲ್ಲ ಇವ ಮದ್ವೆ ಆಗ್ಯಾನೋ ಅಂತ. ಅವನ ದೋಸ್ತರಿಗೂ ಗುರ್ತಿಲ್ಲ, ಸಮಾಜದವ್ರಿಗೂ ಗುರ್ತಿಲ್ಲ. ಆಮ್ಯಾಗ ಅವ ಪೇಪರ್ ತೋರಿಸಿದ ಮದ್ವೆ ಆಗಿದ್ದ. ಅವನ ಹಿಂದೆ ಮತ್ತೆ ಅವ್ರ ಅಣ್ಣ ಎಲ್ಲರೂ ಇದ್ರೆ, ಇಲ್ಲ ನಾವು ಮದ್ವೆ ಮಾಡೀವ್ರಿ ಅಂತ ಹೇಳಿದ್ರು ಅವ್ರು. ಆಮ್ಯಾಗ ಆನಂದ್ ನಗರ ಸಮಾಜದವ್ರ ಬಗೆಹರಿಸಿ ಗಂಡ ಹೆಂಡ್ತಿಗೆ ಬುದ್ಧಿ ಹೇಳಿ ಕಳಿಸಿದ್ರು. ಮತ್ತು ನಮ್ಮ ಮನ್ಯಾಗ ಬಂದು ಇದ್ರು ಅವರು. ಬಂದು ಒಂದು ಅವ್ರ ಮನೆ ಮನೆ ಮಾಲಕರ ಬಿಟ್ಟು ಹೋಗ್ರಿ ಬಿಟ್ಟು ಹೋಗ್ರಿ ಅನ್ನಕ್ತಿದ್ರ. ಇಲ್ಲ ನಾವು ಹೇಳಿ ಇರಲಿ ಇನ್ನೂ ಸ್ವಲ್ಪ ದಿನ ಅಂದ್ಕೂಡಲೇ ಹೇಳಿದ್ವಿ. ಅಂದರೂ ಹೊಡಿತಿದ್ದ ಬಡಿತಿದ್ದ, ಒಟ್ಟು ಕಿರುಕುಳ ಅವ್ರು.